ಇಂಚ ಕುಲ್ಲೆರೆ ಬಾಲೆಯಾದ್ ಒಂಜಿ ಏತ್ ಜನುಮದ ಎಡೆಂತಿ ಫಲನ ಇರೆನ ತೂಪಿನೊಂಜಿ ಇರೆನ ಎದುರು.
ಹಾಲುಂಡ ಈ ಶಕ್ತಿ ಉಂಡು ಪನ್ನಗ ಸಿದ್ಧಿದಾತ್ರಿ ಎಂದು ಪನ್ಪೆ. ಮಹಾಲಕ್ಷ್ಮಿ ಆದ್ ಬರ್ಪಲ್, ಜೋಕ್ಲಿಗೆ ಸರಸ್ವತಿ ಆದ್ ಬರ್ಪಲ್. ಸಮಾಜದ ದುಷ್ಟ ಶಕ್ತಿಲು ಆತನ ಕಂಡನಿಗೆ ಎಲ್ಲ ತೊಂದರೆ ಮಾಡ್ಕೊಂಡು ಅವ್ರು ಮಹಾಕಾಳಿ ಅಂತ.
Hi guys. Hi guys, welcome back to the my YouTube channel.
ಏ ಪತ್ಲೇರಾ.
Hi guys, welcome back to my YouTube channel.
Hi guys, welcome back to my YouTube channel. So ಎಂಚೊಲ್ಲರು ಮಾತೆರ್ಲ? ಎಂಕಲ್ ಮಸ್ತ್ ಹುಷಾರುಲ್ಲ, ನಿಕಲ್ನ ಮಸ್ತ್ ಹುಷಾರುಲ್ಲರು ಪಂದು ಎನ್ನದೆ. ಅಂಚನೆ ಎಂಕಲಿನಿ ಪಿದರ್ದ ಕಾಪು ಮಾರಿಯಮ್ಮ ದೇವಸ್ಥಾನಗ್. ಕಾಪು ಮಾರಿಯಮ್ಮ ದೇವಸ್ಥಾನಗ್ ಲಾಸ್ಟ್ ಟೈಮ್ ಪೋದುಪ್ಪುನಾಗ ಅಲ್ಪ ಒಂಜಿ ಬ್ರಹ್ಮ ಕಲಶದ ಒಂಜಿ ಬರೆಪಿನ ಬುಕ್ಕುನ್ ಪತೊಂದು ಬತ್ತಿತ್ತ. ಆಂಡ ಅವೆನ್ ಪಿರ ಪೋದು ಕೊರಿಯರೆ ಎಂಕ್ಲೆಗ್ ಪೋಯರೆ ಆಯ್ಜಿ ಕೆಲವೊಂಜಿ ಕಾರಣಡ್ದಾವೆರ. ಸೊ ಇನಿ ಅವೆನ್ ಕೊರೊಡೆ ಪಂದ್ ಪಿದರ್ದ. ದಾಯೆ ಪಂಡ ನನ ರಡ್ಡ್ ದಿನಟ್ ಎಂಕುಲು ಬೊಂಬೈಗ್ ಬೇತೆ ಪೋವೊಂದುಲ್ಲ. ಅವತ್ತಂದೆ ನವರಾತ್ರಿಲ ಎಂಡ್ ಆವೊಂದು ಬತ್ತುಂಡು. ಐಡ್ ದುಂಬು ಪೋದು ಅವೆನ್ ಆ ಬುಕ್ಕುನು ಅಡೆ ಎತ್ತಾವೊಡು ಪನ್ಪಿನ ಉದ್ದೇಶರ್ದ್. ಸೊ ಒಂಜಿ ವಿಷಯ ಮಾತ್ರ ಪನ್ಪೆ, 3 ತಿಂಗಲ್ದಿಂಚ ಯಾನ್ ಪೂಜೆ ವ್ರತ ಮಂದಿನ ಆ ಒಂಜಿ ಬುಕ್ಕು ಐಟ್ ಪಾಡ್ದಿನ ಅರಿನ್ ಅಂಚನೆ ದೀದಿತ್ತೆ. ಆಂಡ ಇನಿ ಅವೆನ್ ಯಾನ್ ಓಪನ್ ಮಂತ್ ತೂನಗ ಅರಿ ಒಂಚೂರು ಕಪ್ಪಾದಿತ್ತುಂಡು. ಮನಸ್ಸುಡು ಫುಲ್ ಟೆನ್ಷನ್ ಆದಿತ್ತುಂಡು, ಅಡೆ ಪೋದು ಕೊರ್ನಗ ದಾದ ಪನ್ವೆರ್ ಪಂದ್. ಆಂಡ ಆರ್ ಪಂಡೆರ್ ಅವು ಬರ್ಸ ಬತ್ತಿನೆರ್ದಾವರ ಅಂಚ ಆದುಪ್ಪೆರೆ ಸಾಧ್ಯ ಉಂಡು ಪಂದ್. ಪೋದು ಕೊರ್ದು ರಿಟರ್ನ್ ಎಂಕುಲು ಇಲ್ಲ ಪೋಂದುಲ, ಮಸ್ತ್ ಖುಷಿ ಆವೊಂದುಂಡು. ನವರಾತ್ರಿದ ಪ್ರಯುಕ್ತ ಎನ್ನ ಮೆಗ್ದಿನ ಒಂಜಿ ರಿಲೇಟಿವ್ನ ಇಲ್ಲಡ್, ಪಂಡ ಅಲ್ನ ಹಸ್ಬೆಂಡ್ನ ಫ್ಯಾಮಿಲಿ. ಸೊ ಅವುಲು ಇನಿ 9 ಜನ ಜೋಕ್ಲೆಗ್ ಕನ್ಯಾ ಪೂಜೆ ಮಲ್ತೊಂದುಲ್ಲೆರ್. ನಮ್ಮ ಹಿರಿಯಕಲ್ ಪನ್ಪೆರ್ ಓವೇ ಒಂಜಿ ಎಡ್ಡೆ ಕಾರ್ಯ ಆವೊಡಾಂಡಲ ಬರ್ಸ ಬತ್ತುಂಡ ಮಸ್ತ್ ಎಡ್ಡೆಗೆ ಪಂದ್. ಸೊ ಇನಿ ಕನ್ಯಾ ಪೂಜೆ ಶುರು ಮಲ್ಪುನಗನೆ ಬರ್ಸ ಒಂಜಿ ಬತ್ತುಂಡು ಜೋರು. ಅವ್ಲ ಸೌಂಡ್ ಎಂಚ ಇತ್ತುಂಡು ಪನ್ಪಿನೇನು ನಿಕ್ಲೆಗ್ ವೀಡಿಯೋಡೆ ತೂವೊಲಿ.
ತೆಲಿಪ್ಲೆ ತುಗ ಶೂ ಕುಡೆ ತೆಲಿಪ್ಲೆ ಸ್ಮೈಲ್. ಈ ದಿವಿ ಮಾಯ ಎತ್ತಲು ಓಲಲ್ಲ ತೂಪಿನ ದಿವಿ.
ದುಂಬುದ ಪೀಳಿಗೆ ಎಡ್ಡಾಗ್ಲಿಲ್ಲ, ಜೋಕ್ಲೆಗ್ ಎಡ್ಡಾಗ್ಲಿಲ್ಲ. ಆ ಅವತ್ತೊಂದು ದೇವಿನ ಪೂರ್ಣ ಅನುಗ್ರಹ ಹಾಕ್ಬೇಕು. ಕಾಂಡ ದುರ್ಗಸಪ್ತ ಪಾರಾಯಣ ಐನ ಪ್ರತಿ ಸುಲಾಪುಡು ವಿವರ ಕೊಟ್ಟು ಜೋಕ್ಲೆಗ್ ದಾನ ಧರ್ಮ ಒಂದು ಸಂಕಲ್ಪ. ಈ ಕಾಳಿಯ ಪಂಡದ ಅರೆಗೆ ಪೂಜೆ ಮಲ್ತಿನಂಚಿನ ನೆಟ್ಟು ಎಲ್ಲ ಜೋಕ್ಲೇನ್ ಪನಗ ಎಲ್ಲ ಕುಮಾರಿ ನಕ್ಲೇನ್ ಕುಲ್ಲದು, ಕಿದೆ ಆವನ್ನಂಚಿನ ಕುಮಾರಿ ನಕ್ಲೇನ್ ಕುಲ್ಲದು, ಅಕ್ಲೆಗೆ ಆ ಒರ್ಂಬ ಪುದರ್ ದೀದ್ ಆ ಜೋಕ್ಲೆಗೆ ಆ ದೇವಿನ ಅಂಶ ಪಂಡದ ಅಕ್ಲೆಗೆ ಆರಾಧನೆ ಮಲ್ಪುನು. ಬೊಕ್ಕ ಐಕ್ ಧಾನ್ಯನು.
ಅತ್ತಂಡ ಎಂಚಿನ ಅಕ್ಲೆಗ್ ಕೊರ್ಪುನ ದಾನವನ್ನು ಪೂರ ಕೊರ್ದು ಅಕ್ಲೇನ ಸಂತೃಪ್ತಿ ಮಲ್ತದೆ. ಅಕ್ಲೇದ ಆಶೀರ್ವಾದ ನಮ್ಮ ಪಡೆಪುಂಡು ಮಲ್ಲಕ್ಲು. ನಮ್ಮ ಜೋಕ್ಲೇನ 5 ವರ್ಷ ಮುಟ್ಟ ದೇವರ ಲೆಕ್ಕ ತೂವೊಡು ಪನ್ಪೇರು. 5ರ್ದು 14 ವರ್ಷ ಮುಟ್ಟ ಶತ್ರು ಲೆಕ್ಕ ತೂವೊಡು ಪನ್ಪೇರು. 18 ವರ್ಷ ಬೊಕ್ಕ 25 ವರ್ಷ ಮುಟ್ಟ ಮಿತ್ರ ಲೆಕ್ಕ ತೂವೊಡು ಪನ್ಪ. ಅಡ್ ಇನಿ ದಾದ ಮಲ್ಪ ನಾವು ಎಲ್ಲೆ ಜೋಕ್ಲೇನ ಪೋಡಿಗೆಟ್ಟದ ಪೋಡಿಗೆಟ್ಟ ದೀಪ ಅವು ಬೊಕ್ಕ ಅಕಲ ಮನಸ್ಸು ಪೋಡಿಗೆನೆ ಕುಲ್ದು. ಐಕೋಸ್ಕರ ಅಕ್ಲೆನ ಉಲೈದ ಆ ಶಕ್ತಿನಿ ಜಾಗರಣೆ ಮಲ್ತದೆ. ಆ ದೇವಿ ಶಕ್ತಿ ಅಕಲ ಓಲ್ ಮದ್ವೆ ಅದು ಪೋಯಿಡಲ್ಲ ಅವಲ್ಲ ಅಕಲ ಕಂಡನಿಯಾಗ ಲಕ್ಷ್ಮಿ ಆದ, ಜೋಕ್ಲಿಗೆ ಸರಸ್ವತಿ ಆದ, ಅತ್ತನ ದುಷ್ಟ ಶಕ್ತಿಗೆ ಮಹಾಕಾಳಿ ಆದ ಅಕ್ಲೆ ಉಪ್ಪುನಂಚಿನ ಒಂಜಿ ಸತ್ಯನು ಪಂಡದ ಅಕ್ಲೆ ಪೂಜೆ ಮಲ್ಪುಂಡು. ನಿಕಲ್ಲ ಉಲೈಡೆ ಶಕ್ತಿ ಉಲ್ಲ ಪುರುಷ ಬೊಕ್ಕ ಪ್ರಕೃತಿ. ಈ ಪ್ರಕೃತಿದ ಆರಾಧನೆ ಮುರಣಿಯಾಂಡು 15 ದಿನಕ್ಕೆ ತುಂಬು ಪಿತೃಪಕ್ಷ ಅಂತ ಉಂಟು. ಪಂಡ ಸೂರ್ಯನ ಕಿರಣ ಸುರು ವರ್ಷದ ಬೊಕ್ಕ ಪೂರ್ಣಗ ಪಿತೃಪಕ್ಷ ಅಂದ್ರೆ ಸೂರ್ಯನ ಆರಾಧನೆ ಮಲ್ಪುನ. ಐದು ಬೊಕ್ಕ ಚಂಡಿಕಾ ಪುರಾಣ ಅಂತ. ಚಂಡಿಕಾ ಪುರಾಣದ ಚಂದ್ರಗ ಆರಾಧನೆ ಮಲ್ಪುನ ಮಾತ್ರ. ಅಪ್ಪೆ ಲೆಕ್ಕ ಪ್ರೀತಿ ಕೊರ್ಪುನ ಈ ಮರ ಮಟ್ಟ ಆಡು ನಮ್ಗೆ ಪೂರ ಕೊಡ್ತೀನಿ ಚಂದ್ರಕ್ಕೋಸ್ಕರ. ಆ ಚಂದ್ರ ಮೀನು ಇಜ್ಜಿಂಡ ಮೂರು ಓಲ ಈ ದೈಕುಲು ಮಾತ್ರ ಒರಿಯುಜ ಅಂತ ಅಂತಾರೆ. ಅದಕ್ಕೋಸ್ಕರ ಆ ಒಂಜಿ ಆರಾಧನೆ ಚಂದ್ರೆ ಮನೋಕಾರಕ. ಆ ಮನೋಕಾರಕವಾದ ಚಂದ್ರನ್ ಯಾಪ ಆರಾಧನೆ ಮತ್ತು ಖುಷಿ ಮಲ್ಪನ ಅಲ್ಲಿ ಮನಸ್ಸು ನಮ್ಮ ನಿಗ್ರಹ ಪೂಜೆ ಅಂತ ಅಂತೇವೆ. ಆಯ್ತು, ನಮ್ಮ ಉಲೈಡ್ ಸೋಮನಾಥೇಶ್ವರಿ ಅನಗ ಸೋಮ ಬಂದಾಗ ಚಂದ್ರಿ, ಸೋಮನಾಥೇಶ್ವರಿ ಬಂದ ಶಕ್ತಿ ಬರ್ತದೆ, ಮನಸ್ಸು ನಿಗ್ರಹ ಅದು ನಮ್ಮ ಮಾತಲ ಜೀವನ ಖುಷಿ ಪಡೆಯಪ್ಪ ಅಂತ ಒಂಜಿ ಕನ್ಯಾ ಪೂಜೆ. ಐದು ಮಾತೆಲ್ಲ ತೂದು ಖಾಲಿ ಕೇನು ನತ್ತು ದುರ್ಗ ಸಪ್ತಶತಿని ಕಾಂಡ ಪಠಣ ಮಲ್ತೇವೆ. ಯಾನು ವೈಜ್ಞಾನಿಕವಾದ ಆ ದುರ್ಗ ಸಪ್ತ ನಿಗಲ ಉಲೈಡ್ ಎಂಚ ಉಂಡು ಆ ಶಕ್ತಿಯಿಂದ ಪಟ್ನೇನು ಸರಿ ವಿವರಣೆ ಸರಿ ಕೇಳನೆ ಕೇಂದ್ರ ಜೀವನ ಅಳವಡಿಸಲಿ, ಐನ ಅನುಭವಿಸಲಿ, ಐದು ಖುಷಿಟ್ಟು ಜೀವನ ಮಲ್ಪಲಿ. ಇಜಿನ ನಮ್ಮ ಪ್ರಾಣಿ ಲೆಕ್ಕನೆ ಬದುಕಲು ದಾಲ ಪ್ರಯೋಜನ. ಮನುಷ್ಯ ಜನ್ಮ ದಿಕ್ಕಲು ಪರಮಾತ್ಮನ ಸೇವೆಗೋಸ್ಕರ. ಮನುಷ್ಯರಿಗೆ ಮಾತ್ರ ಅವು ಭಾಗ್ಯ ದಿಕ್ಕಲು, ಪ್ರಾಣಿಗಳಿಗೆ ದಿಕ್ಕು. ಅದಕ್ಕೋಸ್ಕರ ಆಯ್ನಾತೀನಿ ಭಕ್ತಿ ಶ್ರದ್ಧೆ ಆಯ್ನಾಥ ಶರಣಾಗತಿ ಆದ ಆ ಜೋಕುಲ ಆ ಶಕ್ತಿನೇ ತೂದು ನಮ್ಮ ಪೂಜೆ ಮಾತ್ರ ಶುರು ಮಾಡ್ತಾರೆ.
ಇದು ಸುರೂತ ಬಾರಿ ಎಂಕಲ್ನ ಕುಡ್ಲಡ್ ಯಾನ್ ತೂಯಿನ ಮಟ್ಟಗ್ ಅಕಲ್ಲ ಪನೊಂದುಲ್ಲೆರ್. ಇನಿ ಸುರುತ ಬಾರಿ ಇಂಚಿನ ಒಂಜಿ ಪೂಜೆ ನಮ್ಮ ಕುಡ್ಲಡ್ ಆವೊಂದುಂಡು. ಒಂದು ನಾರ್ತ್ ಸೈಡ್ ಏಪಲ ಆಪುಂಡು. ದಾಯೆ ಪಂಡ ಎಂಕುಲು ಬಾಂಬೆಗ್ ಪೋಯಿನ ಆ ಟೈಮ್ಡ್ ಎಂಕಲ್ನ ಜೋಕ್ಲೆನ್ ಮಸ್ತ್ ಇಲ್ಲದಕುಲು ಲೆಪ್ಪುವೆರ್ ಕನ್ಯಾ ಪೂಜೆಗ್. ಅವತ್ತೊಂದು ಒರ್ಂಬ ಜನ ಜೋಕ್ಲೆನ್ ಕುಲ್ಲಾದ್ ಪೂಜೆ ಮಂತುದು ಅಕ್ಲೆಗ್ ಕೆಲವೊಂಜಿ ಗಿಫ್ಟ್ ಕೊರ್ದು ಅಕುಲು ಕಡಪಾವೆರ್. ಸೊ ಇಂದು ಇನಿ ಎಂಕ್ಲೆಗ್ ಲೈವ್ ಆದ್ ತೂಯೆರೆ ತಿಕ್ಕುಂಡು.
ಪಂಡ ಇದೇನು ಮಲ್ತೊಂದುಪ್ಪುನಕುಲು ಎನ್ನ ಮೆಗ್ದಿನ ರಿಲೇಟಿವ್ಸ್ ನಕಲು. ಸೊ ಅಕಲ್ನ ಇಲ್ಲಗೆ ಎಂಕಲ್ನ ಜಶಿಲ ದಿವಿಲ ಅಕ್ಲೆನ ಒಟ್ಟಿಗೆ ಪತೊಂದು ನಮ ಪೋಯ. ಪೋಪಿನೆಡ್ದುಂಬು ಮಸ್ತ್ ಪ್ರಿಪರೇಷನ್ ಇತ್ತಂಡ್. ಅಕ್ಲೆಗ್ಲ ಗೊತ್ತಿಜ್ಜಾಂಡ್ ದಾದ ಪೂಜೆ ಪಂದ್. ಕನ್ಯಾ ಪೂಜೆ ಪನ್ಪಿನೆನ್ ಪಂದಿಜ್ಜಾಂಡ್. ಅಕಲ್ ಶಾರದಾ ಪೂಜೆ ಇಂಚಿನನ ಪಂದಿತ್ತೆರ್. ಬಟ್ ಎಂಕಲ್ನ ಐಕೋಸ್ಕರ ತಯಾರಿ ಪೂರ ಮಂತುದಿತ್ತ. ಕನ್ಯಾ ಪೂಜೆನ್ ಬಾರಿ ಶೋಕುಡು ಮಲ್ತೊಂದಿತ್ತೆರ್. ತೂನಗನೆ ಒಂಥರ ಖುಷಿ ಆವೊಂದಿತ್ತಂಡ್. ಅವೇ ಅತ್ತಂದೆ ಯಾನ್ ಒಂಜಿ ಪನೊಡೆ ದಾಯೆ ಪಂಡ ರಡ್ಡರೆ 3 ಗಂಟೆ ಮುಟ್ಟ ಜೋಕ್ಲೆನ್ ಒಂಜೇ ಪೊಸಿಷನ್ಡ್ ಕುಲ್ಲಾದೆರ್. ಸೊ ಒಂಜಿ ಜೋಕುಲು ಅಲ್ಪಡ್ದ್ ಲಕ್ಕೆರೆ ಕೇನೊಂದಿಜ್ಜಾಂಡ್. ಆತ್ ಖುಷಿಟ್ ಮೇಕಲ್ ದಾದ ಮಾತ ಮಲ್ತೊಂದುಲ್ಲೆರ್ ಪಂದ್ ತೂವೊಂದಿತ್ತೆರ್. ಐಟ್ ಒಂಜಿ ಬಾಲೆ ಮಾತ್ರ ಮಸ್ತ್ ಕಿನ್ಯ ಬಾಲೆ. ಸೊ ಅವು ಮಾತ್ರ ಒಂಚೂರು ಕಿರಿಕಿರಿ ಮಲ್ತೊಂದಿತ್ತಂಡ್. ಐಕ್ ಒಂಥರ ಕಿರಿಕಿರಿ ಆವೊಂದಿತ್ತಂಡ್. ಮಸ್ತ್ ಕ್ರೌಡ್ ಇತ್ತಂಡ್ ಬೇತೆ.
ಚೋಜುವರಂ ತೂಪಿನನ್ನ ಪುಣ್ಯ ಮಗತು ಬಳ್ಳೋ ಚೋಜುವರಮ್ಮ ತೂಪಿನನ್ನ ಪುಣ್ಯ ಪ್ರತಿಯಪ್ಪನೇ ಪಂಡದ ಆರಾಧ ಪಟ್ಟ ಆಸೆಯನ್ನ ಏತು ಪಳ್ಳೋ ಚೂಜುವರಮ್ಮ ತೂಪಿನನ್ನ ಪುಣ್ಯ. ಎದ್ದಂತಿ ಪಿದಲ ಮೇಳ ತೂಪಿನೊಂಜಿ ಎಲುರಿ ಇಂಚ ಕುಲ್ಲರ ಬಾಳೆಯ ಒಂಜಿ ಎಂಟು ಜನ್ಮದ ಎರಂಟಿ ಫಲನ ಇನ್ನ ತೂಪಿನೊಂಜಿ ನಿರ್ಯಾಣ ಎಡ್ಡುಲ್ಡೆ ಇಂಚ ಕುಲ್ಲರ ಪಾಳೆಯಾದೊಂಜಿ ನೋನೆ ತೋಂದು ಕುಲ್ಲುನ ಆಸೆ ಒಂಜಿ ದೂರ ಪದಯನನ ಇರು ಪದ ತಟ್ಟಿಟ್ಟು ಕುಲ್ಲುವ ಅಮ್ಮ ಏತು ಪಳ್ಳ ಚೋಜುವ ತುಪ್ಪಿನನ್ನ ಪುಣ್ಯ. ಮಲ್ಲಿಗೆ ನನ್ನ ಮುಗುರ್ತೆ ಕೆನೆ ಕೆನೆ ಪಂಜಿನ ಜಿಂಜಾವುಡು ಪುನ್ನಮ್ಮೆ ಚಂದನ ಪುಲ್ಪುದ ಮೋನೆ ಕತ್ತಿನ ಮುರ್ಕಾವುಡು.
ಮೊಗರು ತೆಲಿಕೆನೆ ಬಂಜಿನ ದಿಂಜಾವುಡು ನಮೆ ಚಂದದ ಬೊಲ್ಪುದ ಮೋನೆ ಭಕ್ತಿನ ಮುರ್ಕಾವೊಡು. ಮೂಲೆ ಇರೆನ ಕಾರದಡಿ ಪಾದವೇ ಬುರ್ದು ಇರೆನ ಭಕ್ತಿಯನೆ ತೂಪಿನೆನ್ನ ಪುಣ್ಯ.
ಏತ್ ಪೊರ್ಲು ತೋಜುವರಮ್ಮ ತೂಪಿನೆನ್ನ ಪುಣ್ಯ.
ಈ ಪೂಜೆ ನಡತಿನಿ ಸುರತ್ಕಲ್ದಲ್ಪ ಪುಚ್ಚಾಡಿ ಪಂದ್. ಇಂದು ಅಕಲ್ನ ಕುಟುಂಬದ ಇಲ್ಲಾದುಪ್ಪು. ಎಂಕ್ ಐತ ಬಗ್ಗೆ ದಾಲ ಆತೊಂಜಿ ಗೊತ್ತುಜ್ಜಿ. ದಾಯೆ ಪಂಡ ಯಾನ್ ಇಡೆಗ್ ಫಸ್ಟ್ ಬತ್ತಿನಿ, ಅವ್ಲ ಎನ್ನ ಸಂಗಡಿನ ಒಟ್ಟಿಗೆ. ಅವತ್ತಂದು ಯಾನ್ ಬರ್ಪುಜಿ ಬರ್ಪುಜಿ ಪಂಡುದು ಲಾಸ್ಟ್ ಗೊತ್ತಾಯಿಜಿ. ಬರ್ಕ ಪಂದ್ ಮನಸಾಂಡ್. ದಾಯೆ ಪಂಡ ಜೋಕ್ಲೆಗ್ಲಾ ಪಿದಡ್ಪಾದ್ ಅಕ್ಲೆನ್ ಕುಲ್ಲಾವುನು, ಅಕ್ಲ್ ಎಂಚ ಕುಲ್ಲುವೆರ್ ಅವೆನ್ ಪೂರ ತೂವೊಡು ಅಂದ್ ಎಂಕಲ ಅನಿಸುಂಡು. ಸೊ ಐಕೋಸ್ಕರ ಯಾನ್ ಬತ್ತಿನಿ. ಆಂಡ ಇಡೆ ಬತ್ತಿ ಬೊಕ್ಕ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಕನ್ಯಾ ಪೂಜೆ ಪಂಡ ಯಾನ್ ಎಂದಿತ್ತೆ, ಬಾಂಬೆಡ್ ಕೆಲವೆರ್ ಲೆಪ್ಪುವೆರ್ ಇಲ್ಲಿಲ್ಲಗ್ ಕನ್ಯಾ ಪೂಜೆ. ಅಕಲ್ ಅಕಲ್ನ ಮನಸ್ಸುಡ್ ಕೆಲವೊಂಜಿ ಪರಕೆನ್ ಪಂಡುದುಪ್ಪುವೆರ್, ಎಂಕಲ್ ಮಲ್ಪುವ ಕನ್ಯಾ ಪೂಜೆನ್. ಐಕ್ ಒರ್ಂಬ ಜನ ಜೋಕ್ಲೆನ್ ಲೆತ್ತುದು ಅಕಲ್ನ ಕಾರ್ ಪತ್ತುದು ಅಕ್ಲೆಗ್ ವನಸ್ ಕೊರ್ದು ಅಕ್ಲೆಗ್ ಬೋಡಾಯಿನಂಚಿನ ಅಕ್ಲೆಗ್ ಇಷ್ಟ ಆಪಿನ ಕೆಲವೊಂಜಿ ವಸ್ತುಲೆನ್ ಕೊರ್ದು ಅಕ್ಲೆನ್ ಖುಷಿ ಮಲ್ಪುನಂಚಿತ್ತಿನ ಒಂಜಿ ಕಟ್ಟು ಪಂದ್ ಯಾನ್ ಎಂದಿತ್ತೆ. ಬಟ್ ಕನ್ಯಾ ಪೂಜೆ ಪಂಡ ಅವು ಅತ್ತೆ ಅತ್. ದಾಯೆ ಪಂಡ ಮೂಲು ಕನ್ಯಾ ಪೂಜೆನ್ ಮಲ್ತಿನಾರ್ ಕನ್ಯಾ ಪೂಜೆದ ಬಗ್ಗೆ ಒಂಜಿ ಏತ್ ಎಡ್ಡೆ ವಿವರಣೆ ಕೊರಿಯೆರ್ ಪಂದ್ ಈ ವಿಡಿಯೋಡಂತೂ ಶೇರ್ ಮಲ್ಪೆರೆ ಆಪುಜಿ. ದಾಯೆ ಪಂಡ ಈ ಒಂಜಿ ಪೂಜೆ ಒಂಜಿ 3 ಗಂಟೆರ್ದ್ 4 ಗಂಟೆ ಮುಟ್ಟ ನಡತುಂಡು. ಕನ್ಯಾ ಪೂಜೆದ ಬಗ್ಗೆ ಸಂಕ್ಷಿಪ್ತವಾದ ಆರ್ ವಿವರಣೆ ಕೊರಿಯೆರ್. ಕನ್ಯಾ ಪೂಜೆನ್ ಜೋಕ್ಲೆಗೇ ದಾಯೆ ಮನ್ಪುನು, ಕನ್ಯಾ ಪೂಜೆದ ಅರ್ಥ ದಾದ, ಈ ಒರ್ಂಬ ದಿನತ ಒರ್ಂಬ ದೇವಿಲೆನ ಪಾತ್ರ ದಾದ, ಒಂಜಿ ಕನ್ಯೆನ ಉಲೈಡ್ ಈ ಒರ್ಂಬ ದೇವಿಲ ಉಲ್ಲೆರ್, ಆ ದೇವಿಲ ವಾ ರೂಪಡ್ ಉಲ್ಲೆರ್ ಪನ್ಪಿನೆನ್ ಎಡ್ಡೆ ರೂಪಡ್ ಎಡ್ಡೆ ಅರ್ಥಪೂರ್ಣವಾದ್ ಎಂಕ್ಲೆಗ್ ವಿವರಣೆ ಮಲ್ತ್ ಕೊರಿಯೆರ್. ಅವೇ ಅತ್ತಂದೆ ಎಂಕ್ ಮನಸಾಂಡ್ ಶೇರ್ ಮನ್ಪೊಡು ನಿಕುಲ್ಲ ತೂವರ್ ಪಂದ್. ಆಂಡಲ ಆತ್ ಮಲ್ಲ ವೀಡಿಯೋನು ಎಂಕ್ ಈತೆಲ್ಯ ಎನ್ನ ವೀಡಿಯೋಡು ಶೇರ್ ಮನ್ಪೆರೆ ಸಾಧ್ಯ ಆಯಿಜಿ. ನಿಕ್ಲೆಗ್ ಏತ್ ಶೇರ್ ಮನ್ಪೊಡು ಆತೆನ್ ಯಾನ್ ಶೇರ್ ಮಂತೆ. ಆಂಡ ಕುಡೊಂಜಿ ಯಾನ್ ಪನೊಂದುಲ್ಲೆ, ನಮ್ಮ ಫೇಮಸ್ ಪಂಡ ನಮ್ಮ ದಸರಾಡ್ ನವರಾತ್ರಿ ಉತ್ಸವ. ಸೊ ನವರಾತ್ರಿ ಉತ್ಸವ ನಮ್ಮ ಪ್ರತಿ ಒಂಜಿ ದೇವಸ್ಥಾನಡ್ಲ, ದೇವಿನ ದೇವಸ್ಥಾನಡ್ಲ ಬಾರಿ ಎಡ್ಡೆ ರೂಪಡ್ ನಡಪುಂಡು. ಸೊ ಈ ಟೈಮ್ಡ್ ಒಂಜಿ ದಿನ ಕನ್ಯಾ ಪೂಜೆನ್ ಮನ್ಪೊಡು. ದಾಯೆ ಪಂಡ ಇಂದು ನಾರ್ತ್ ಫೇಮಸ್, ನಮ್ಮ ಸೌತ್ಡ್ ಮಲ್ಪುಜೆರ್. ಆಂಡ ಸೌತ್ಡ್ಲ ಇಂದೆತ ಬಗ್ಗೆ ಜನಕ್ಲೆಗ್ ಅರ್ಥ ಆವೊಡು, ಕನ್ಯಾ ಪೂಜೆನ್ ದಾಯೆ ಮನ್ಪುವೆರ್, ಕನ್ಯಾ ಪೂಜೆದ ಅರ್ಥ ದಾದ ಅವು ಪೂರ ಗೊತ್ತಾವೊಡು. ಉಂದೆನ್ ಮಲ್ಪೊಡು ಪನ್ಪಿನ ಎಂಕ್ ಒಂಜಿ ಎನ್ನ ಮನಸ್ಸುಡ್ ಆವೊಂದುಂಡು. ಆ ಮಲ್ತುದು ಮಸ್ತ್ ಜನಕ್ ಕನ್ಯಾ ಪೂಜೆದ ಮಹತ್ವನ ತೆರಿಪಾವೊಡು ಪಂದ್.
ಈ ವಿಡಿಯೋನು ತೂವೊಂದುಪ್ಪುನ ಮಸ್ತ್ ಪೊಂಜೋನಕ್ಲೆಗ್ ಅಕಲ್ನ ಇಲ್ಲದ ಜೋಕ್ಲೆಗ್ಲ ಇಂಚೆನೆ ಕನ್ಯಾ ಪೂಜೆ ಮಲ್ಪೊಡು ಪಂದ್ ಅನಿಸರೆಲ್ಲ ಸಾಧ್ಯ ಉಂಡು. ಸೊ ಐಕೋಸ್ಕರ ಯಾನ್ ಈ ವಿಡಿಯೋನು ನಿಕ್ಲೆಗ್ ನಿಕಲ್ನ ಮುಟ್ಟ ಮುಟ್ಟಾಯೆರೆ ಒಂಜಿ ಎಲ್ಯ ಪ್ರಯತ್ನ ಮಲ್ತೊಂದುಲ್ಲೆ.
ಎತ್ತು ಸೂಪರ್ ಎక్కడ ಬರೋದು ನೆಟ್ವರ್ಕ್ ಅತ್ತಿ ಬ್ಲರ್ ಬ್ಲರ್.
ದೇವಸ್ಥಾನಡ್ ಮೀನಿ ಈ ಪೂಜೆ ನಡತುದುಂಡ ಎಂಕ್ಲೆಗ್ ವೀಡಿಯೋ ಮಲ್ಪೆರೆ ಅವಕಾಶನೇ ಇಜ್ಜಾಂಡ್. ದಾಯೆ ಪಂಡ ಮೂಲು ಎಂಕ್ಲೆಗ್ ಆರ್ ಒವ್ವೇ ರೀತಿದ ನಿರ್ಬಂಧನೆನ್ ಪಂಡಿಜೆರ್. ದಾಯೆ ಪಂಡ ವೀಡಿಯೋ ಮಲ್ಪುಲೆಂದೇ ಇತ್ತಂಡ್. ಎಂಕುಲು ವೀಡಿಯೋ ಮಲ್ಪುನಗಲ ದಾಲ ಪನೊಂದು ಇಜ್ಜಾಂಡ್. ಆಂಡ ದೇವಸ್ಥಾನಡ್ ವೀಡಿಯೋ ಮಲ್ಪೆರ್ನೆ ಬಲ್ಲಿ. ದಾಯೆ ಪಂಡ ಅವ್ಲು ಕೆಲವೊಂಜಿ ಕಡೆಟ್ ನಮ ಓ ರೀತಿಡ್ ಉಪ್ಪೊಡು ಅವೇ ರೀತಿಡ್ ಇತ್ತುಂಡನೆ ಎಡ್ಡೆ. ನಮ್ಮ ಸಂಸ್ಕೃತಿನ ನಮ್ಮನೆ ಕಾಪಾಡೋಡು.
ಮಂತ್ಲೆ.
ಪೂ ಪೂರ ಪಾಡ್ದು ಜೋಕ್ಲೆನ್ ತೂವೊಡಾಂಡ ಒರ್ಂಬ ಜನಲ ಒರ್ಂಬ ದೇವಿಲೆಕನೆ ತೋಜೊಂದಿತ್ತೆರ್. ನಮ್ಮ ಮನಸ್ಸುಡೆ ಅನಿಸೊಂದಿತ್ತುಂಡು ಅಕಲ್ನ ಕಾರ್ಗ್ ಅಡ್ಡ ಬೂರ್ಕ ಪಂದ್. ಆ ಟೈಪ್ ನಮಕ್ ಫೀಲ್ ಆವೊಂದಿತ್ತುಂಡು.
ಮಿತ್ತುಲೆ ಬಾಬಾ, ಬಾಬಾ ಮಿತ್ತು ತುಲೆ, ಪರ್ಣಿಕಾ ಮಿತ್ತು ತುಲೆ.
ಮಿತ್ತು ತುಲೆ, ಮಿತ್ತು ತುಲೆ.
ಪರ್ಣಿಕಾ ಮಿತ್ತು ತುಲೆ, ಮಾಮಿ ಮಾಮಿ ತುಲೆ.
ಓಂ ಭುಃ ಓಂ ತಪಃ ಓಂ ಸತ್ಯಂ. ಓಂ ಭುಃ ಓಂ ಭುಃ ಓಂ ಸ್ವಃ ಓಂ ಮಹಃ ಓಂ ಜನ ಓಂ ತಪಃ ಸತ್ಯಂ. ಓಂ ಭುಃ ಓಂ ಭುಃ ಓಂ ಸ್ವಃ ಓಂ ಮಹಃ ಓಂ ಜನ ಓಂ ತಪಃ ಸತ್ಯಂ. ಸತ್ಯಂ.
ಈ ಒರ್ಂಬ ಜನ ಜೋಕ್ಲೆನ್ ತೂನಗ ನಿಕ್ಲೆಗ್ ವಾ ರೀತಿ ಫೀಲ್ ಆಪುಂಡು ಅಂದ್ಲ ಕಮೆಂಟ್ ಮನ್ಪುಲೆ. ದಾಯೆ ಪಂಡ ಎಂಕ್ಲೆಗ್ ಅಂತೂ ಸಾಕ್ಷಾತ್ ದೇವಿಲೆನ್ ಎಂಕುಲು ಈ ಎಲ್ಯ ದೇವಿಲೆಡ ತೂಯಿಲೆಕ ಅನುಭವ ಆಂಡ್.
ಆ ಎಂಚಿನಕ್ ಮಲ್ಪುವ, ದಾದ ಮಲ್ಪುವ, ಓಡೆ ಪಾಪ ದಾಯೆ ಎಂಚಿನ ಅಂದ್ ಓವುಲ ಪ್ರಶ್ನೆ ಬರ್ಪುಜಿ. ಐಕೋಸ್ಕರ ಸಮುದ್ರ ಮಂಥನ ಅಂದ್ ಒಂಜಿ ಆತುಂಡು. ಐಟ್ ರಡ್ಡ್ ಶಕ್ತಿಲು ಬರ್ಪ, ಒಂಜಿ ಅಮೃತಲ ಒಂಜಿ ಮೋಹಿನಿಲ. ಆ ಮೋಹಿನಿని ಏರು ಪಿರವು ಬಲಿಪೆರ ಅಕಲ್ ರಾಕ್ಷಸರಾಪೇರು, ಅಮೃತದ ಪಿರವು ಏರು ಪೋಪೆರ ಅಕಲ್ ದೇವತೆರಾಪೇರು ಎಂದು ಪನ್ಪೆರ್. ಉಂದು ಪೂರ ಪರಾವಿದ್ಯೆಗೆ ಸಂಬಂಧಪಟ್ಟಿನ ಅಮೃತ ತತ್ವದ ಒಂಜಿ ಜ್ಞಾನೋಲು ಪೂರ. ಈ ಜ್ಞಾನ ಈ ಪುಸ್ತಕಗಳು ಪೂರ ಕೊಡ್ತೆ. ಪರಾವಿದ್ಯೆ ಅಪಾರ ವಿದ್ಯೆ ರಡ್ಡೆ ತರ. ಎಂಚ ನಮ್ಮ ಪುಟ್ಟನೆಗೆ ತುಂಬು ಒಂದು ಬೈದನ ಅಡೆ ಸೇವೆಗೋಸ್ಕರ ವಿದ್ಯೆ ಬೋಡು. ಐದು ಬೊಕ್ಕ ಈ ಬದುಕಡು ಎಂಚ ನಂಗೆ ಎಡ್ಡೆ ಸುಖ ಆನಂದಡು ಬದುಕೊಡು ಪನ್ಪುನ ಅಪಾರ ವಿದ್ಯೆ ಬಂತು, ವ್ಯವಹಾರಿಕ ವಿದ್ಯೆ ಅಂತ ಬರ್ತದೆ. ಪರಾವಿದ್ಯೆ ಬಂದಾಗ ಪಾರಮಾರ್ಥಿಕ ವಿದ್ಯೆ ಬರ್ತದೆ. ಯಾನು ಏರಿಂದ ಪನ್ಪುನ ತೆರೆಯುವನೇ ಪರಾವಿದ್ಯೆ. ಆ ವಿದ್ಯೆದ ಏರು ಪಡೆವೆರ ಅಕ್ಲೆಗ್ ಏರ್ನಲ ಸರ್ಟಿಫಿಕೇಟ್ వచ్చಿ ಏರ್ ಐತ ಒಟ್ಟಿಗೆ ಒಟ್ಟು ಸೇರ್ದಾತಿ ನಮ್ಮ ಜೀವಾತ್ಮಲು. ಆ ಜೀವಾತ್ಮದ ಉಲೈಡ್ ಪ್ರಕೃತಿ ಪೂರಲ ಆದ್ ಆಲ್ನ ಜೀವನ ಸಂತೃಪ್ತಿ ಆದ್ ಅಲೆ ಪೂರಲ ತಿಕ್ಕಿ ಬೊಕ್ಕ ಆಲುಂಡ ಈ ಶಕ್ತಿ ಉಂಡು ಪನ್ನಗ ಸಿದ್ಧಿದಾತ್ರಿ ಎಂದು ಪಂತೀರು. ಸಿದ್ಧಿದಾತ್ರಿ ಪನ್ನಗ ಪೂರ ಸಿದ್ಧಿಲ್ನ ಮಾತೆರೆಗಳು ಏರೇರಿಗೆ ಎಂಚಿನ ಬೋಡು, ಕಂಡನೆ ಬೋಡು ಮಹಾಲಕ್ಷ್ಮಿ ಆದ್ ಬರ್ಪಾಲು, ಜೋಗ್ಲಿಗೆ ಸರಸ್ವತಿ ಆದ್ ಬರ್ಪಾಲು, ಸಮಾಜದ ದುಷ್ಟ ಶಕ್ತಿಲು ಅತನ ಕಂಡನಿಗೆ ಏರ್ಲ ತೊಂದರೆ ಮಲ್ಪುಡ ಅಲ್ಲಿ ಮಹಾಕಾಳಿ ಆದ್ಲ ಬರ್ಪಾಲು. ಅಂಚಿನ ಸಮಾಜಗಾವಡು ಇಲ್ಲಗಾವಡು ಪ್ರಪಂಚಕ್ಕೆ ಆವಡು ಆ ಮಾತಾ ಶಕ್ತಿಲ ಆಳ್ಳ ಉಂಡು ಪನ್ಪುನ ಸಾಧ್ಯ ಈ ಶಾಸ್ತ್ರಲೇನು ಬಂತದೆ. ಐದು ಬೊಕ್ಕೊಂಜಿ ಪನಗ ನವದುರ್ಗ ಅಂತ ಪನ್ಪುನ ಶಂಕರಾಚಾರ್ಯ ಕತೆಟ್ಟು ಬಂದ್ರೆ ಕಾಂಚಿ ಕಾಮಾಕ್ಷಿನ ಜಾಗಡು ಪೋದ ಅರೇನು ತಪಸ್ಸುಡು ಅರೇನ ಅನುಗ್ರಹ ಪಡೆ ಅಂತ ಪೋಪೇರು. ಅವಳು ಕಾಮಾಕ್ಷಿನ ಪನ್ಪೇರಾದ ಯಾನು ಅಲ್ಲ ಸೋತನೆ ನನ್ನ ಕೆರ್ದು ಪಾಡ್ಲ ಈಜಿನ ಎನ್ನ ಬೆರಿಯ ಬಲ ಅಂತ ಪನ್ಪೇರು. ಅವಳು ಆರ್ ದಾದ ಮಲ್ಪೇರು, ಸಾಧನೆ ಮಲ್ಪೇರು, ಪೂರ ಜ್ಞಾನೇಂದ್ರಿಯನ್ನು ನಿಗ್ರಹ ಮಲ್ಪೇರು. ನವದ್ವಾರಲು ನಮ್ಮ ಮೂಂಕುಡು ಒರ್ಮ ದ್ವಾರಲು ಆ ನವದ್ವಾರಲು ಏಪ ನಮ್ಮ ನಿಗ್ರಹ ಮಲ್ಪನ ಆನಿ ಆ ನವದುರ್ಗೆನ ಅನುಗ್ರಹ ಅನ್ಪೇರು. ನವದುರ್ಗೆ ಅನುಗ್ರಹ ಆಯಿ ಕೂಡಲೇ ನಂಗೆ ಬೇತ ದಾಲ ಕೊಡ್ಚಿ ಪ್ರಪಂಚ ದಯಪನಗ ಆ ಸಂತೋಷ ಆನಂದ ನಂಗೆ ಮಾತ್ರ ತಿಕ್ಕೆರ ಸಾಧ್ಯ ಉಂಟು. ಯಾಕೆ ನಮ್ಮ ಮೂಲತಃ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಇನ್ನು ಪೂರೆಲ್ಲ ಏರು ನಿಗ್ರಹ ಮಂತ ಸಾಧನೆ ಮಂತದ ಭಕ್ತಿ ಶ್ರದ್ಧೆಡು ಆ ಅಪ್ಪೆನ ಏರು ನಂಬುದು ಪೂಜೆ ಮಲ್ಪೆರ ಅಂತಂದ ಆ ಒಂಜಿ ಅಲ್ಲ ಅನುಗ್ರಹ ಪಡೆಪೆರ ಅಗ್ಲಿಗೆ ಕುಲ್ದಿನಡೆ ಪೂರಲ ಬರ್ಪುಣ. ಐಕ್ ದೋಣೆಲ್ಲ ಬಲಿಪುಣ ಕೊಡ್ಚಿ, ಯಂತ್ರದ ಲೆಕ್ಕ ಮಲ್ಪುಣ ಕೊಡ್ಚಿ, ಜೋಗ್ಲಿನ ಯಂತ್ರದ ಲೆಕ್ಕ ಮಲ್ಪುಣಲ ಕೊಡ್ಚಿ. ದಾಯಪಂಡ ಇನಿತ ಎಜುಕೇಶನ್ ಸಿಸ್ಟಮ್ ಎಂಚಿನ ಅಂತ ಪಂಡಗ ಒಂಜಿ ಜೋಕ್ಲೆಗ್ ATM machine ಮಲ್ಪುನ ಅಂಚಿನ ಒಂಜಿ ಪರಿಸ್ಥಿತಿ ಬೈದಿದೆ. ಅಗ್ಲಿಗೆ ಏನೊಂದು ಕೇಂದ್ರ ಗೊತ್ತಿಜ್ಜಿ, ಅಗಲ ಶಕ್ತಿ ಎಂಚಿನ ಅಂತ ಗೊತ್ತಿಜ್ಜಿ. ಈ ಒಂಜಿ ಪ್ರಾಮುಖ್ಯತೆ ಇದೆ ಈ ಕನ್ಯಾ ಪೂಜೆ ನಿಂಗೆ 15 ವರ್ಷ ಅಂಚ ಒಂಜೊಂಜಿ ಊರು ಒಂಜೊಂಜಿ ಸರಿ ಮಲ್ಪು ಕುಡ ಕುಡ ಆ ಜಾಗಡ್ ಮಲ್ಪುಜ. ಒಂದು ಎಜುಕೇಶನ್ ಒಟ್ಟಿಗೆ ಅಗಲ ಶಕ್ತಿని ಜಾಗ್ರತೆ ಮಲ್ಪುನಲ್ಲ. ಅಗಲು ಒಂಜಿ ಇಲ್ಲ ಪೋನಾಗ ಅವಳು ಬೊಡೆದಿಯಾದ ಪೋಂಡಲ ಅಪ್ಪೆಗೆ ಆ ಮಾಮಿಗೆ ಆ ಮಗಲಾದೆ ಉಪ್ಪುನಂಚಿನ ಆ ಆ ಜ್ಞಾನ ಬರಡು ಪನ್ಪುನಕ್ಕೋಸ್ಕರ ಈ ಬುಕ್ಸ್ ಎಲ್ಲ ಮಲ್ತಿದ್ರೆ ಅಕ್ಲಿಗೆ ಈ ಪೂಜೆ ಎಲ್ಲ ಮಲ್ಪು. ಅದಕ್ಕೋಸ್ಕರ ನಮ್ಮ ಮಾತೆಲ್ಲ ನಮ್ಮ ಜೋಗ್ಲಿಗೆ ಈ ಸತ್ಯನು ಪ್ರತಿ ಅಪ್ಪೆಲ್ಲ ಇಲ್ಲ ಪಂಡೆಡಂಡ ಅಗಲು ಮಹಾಗೌರಿಯಾದಿ ಇಡೀ ಜೀವನೊಳ್ಳ ಸಾಕ್ಷಾತ್ ಶಿವನೇ ಸೇರ್ವೇನು ಪನ್ಪುನ ಒಂಜಿ ಸತ್ಯ ಉಂಟು. ಅದಕ್ಕೋಸ್ಕರ ಈ ಒಂಜಿ ಮೂಲ ಶಕ್ತಿ ದರ್ಶನ ಅಂತ ಪನ್ಪುನ ಪುಸ್ತಕನು ಈಗ ಏರ್ ಮಾತ್ರ ದೆತ್ತೊಂಡರ ಇದು ಪೂರೆಲ್ಲ ಇಲ್ಲ ಕೊಡೋದು ಜೋಕ್ಲೆಲ್ಲ ಕಂಡನಿ ಜೋಕ್ಲು ಮಾತೆಲ್ಲ ಸೇರ್ದು ಸಂಸಾರದೊಟ್ಟಿಗೆ ಸೇರ್ದು ನೆನಪು ಅತ್ತೊಂದು ಆಯ್ತು ಅವತ್ತಂದೆ ಒಂಜಿ ವಿಚಿತ್ರವಾದ.
ಅಂಚನೆ ಆ ಒರ್ಂಬ ಜನ ಜೋಕ್ಲೆಗ್ ಮೂಲ ಶಕ್ತಿ ದರ್ಶನ ಪನ್ಪಿನಂಚಿನ ಬುಕ್ಕುಲ್ನ ಕೊರಿಯೆರ್. ದಾಯೆ ಪಂಡ ಇತ್ತೆ ಐಟ್ ಉಪ್ಪುನಂಚಿನ ಕೆಲವೊಂಜಿ ಜೋಕ್ಲೆಗ್ ಓದೆರೆನೆ ಗೊತ್ತುಜ್ಜಿ. ಐಟ್ ದಾದ ವಿಷಯಲುಂಡು ಅವೆನ್ ಇಲ್ಲಡಿತ್ತಿನ ಹಿರಿಯಕುಲು ಪಂಡ ಅಕಲ್ನ ಪೋಷಕೆರ್ ಅಕ್ಲೆಗ್ ಅರ್ಥ ಮಲ್ತುದು ಅಕ್ಲೆಗ್ ಪನೊಡು, ನಿಕಲ್ನ ನಿಕಲ್ನ ಶಕ್ತಿ ದಾದ ಪಂದ್ ಅಕ್ಲೆಗ್ ತೆರಿಪಾವೊಡು. ಇತ್ತೆ ಪಂಡ ಎಂಚ ಪಂಡ ಮೊಬೈಲ್ ಬತ್ತಿ ಬೊಕ್ಕ ಇತ್ತೆ ಜೋಕುಲು ಮೊಬೈಲ್ಡೇ ಉಪ್ಪುನು, ಅಕ್ಲೆಗ್ ಸಾಮಾನ್ಯ ಜ್ಞಾನಲ ಇಜ್ಜಿ. ಸೊ ಅಂಚ ಉಪ್ಪುನಗ ಈ ಒಂಜಿ ವಿಷಯನೇ ಅಕ್ಲೆಗ್ ತೆರಿಪಾವೊಡು, ನಿಕಲ್ನ ಉಲಯಿ ದಾದ ಮಾತ ಶಕ್ತಿ ಉಂಡು ಪನ್ಪಿನೇನ್ ಅರ್ಥ ಮಲ್ಪಾವೊಡು ಪನ್ಪಿನ ಉದ್ದೇಶ ಮಾತ್ರ ಅರೆಗಿತ್ತುಂಡು.
ಒರ್ಂಬ ಜನಕ್ ಬಾಗಿನ ಕೊರ್ಪಿನಂಚಿನ ಕಾರ್ಯನ್ಲ ಮಂತೆರ್. ಅಕುಲು ಕೊರ್ನಗ ಆ ಎಲ್ಯ ಜೋಕುಲು ದೇವಿನ ಸ್ವರೂಪವಾಯಿನ ಜೋಕುಲು ಅಕ್ಲೆಗ್ ಆಶೀರ್ವಾದನ ಮಲ್ಪೊಡು ಪಂದ್ ಬಾರಿ ಅರ್ಥಪೂರ್ಣವಾದ್ ಪಂಡೆರ್.
ಅಮ್ಮ ಕಿತ್ತು ಬದ್ದದ ನೇಮಂದೆ ಅರಿನ ಪಾದ ಆಶೀರ್ವಾದ ಮಾಡ್ತಾರೆ.
ಇಂಚ ಇಂಚ ಕೈ ಮುಟ್ಲ ದಿವಿ ಮಂಡೆ ಬೂಲ್ ಬೂಲ್ ದಿವಿ.
ತರೆಕ ಪಾದ ಆಶೀರ್ವಾದ ಮಾಡ್ಕೊಡಿ ಕೊಡ್ನಾಗ ಅವೇ.
ಮಂಡೆಗೆ ಪಡ್ಲೆ ರಡ್ಲ ಮಂಡೆಗೆ ಪಡ್ಲೆ.
ಮಂಡೆ ಪಾಡ್ಲೆ.
ಮಂಡೆಗೆ ಪಡ್ಲೆ. ಈ ಈ ಮಾಮನ ಮಂಡೆಗ್ಲ ಕೈಟ್ ಇಂಚ ಆಶೀರ್ವಾದ ಮಲ್ಪಲೆ. ಕೈಟ್ ಆಶೀರ್ವಾದ. ಕೈ ಕೈ ಮುಟ್ಲೆ, ಕೈ ಮುಟ್ಲೆ, ಇಂಚ ಮುಟ್ಲೆ. ಹಾ, ಅಂಚ ಅಂಚ ಅಂಚ. ಎಂಕ?
ತರೀಕ್ ಪಾಡ್ಯರ ಅಕ್ಷತೆ ಪಾಡ್ಯರ.
ಬರ್ನ ಬಿರಿಗೆ ಬರ್ತದೆ, ಅರ್ನ ಬಿರಿಗೆ ಬರ್ತದೆ.
ಚೋಕುಡು ಬಾರ್ಲಿ ಅವೇ. ಚೇತನ್, ಆ ಬಾಳೆದೊಂದು ಜೊತೆಲ್ಲಿ. ಆಶೀರ್ವಾದ ಮಾಡ್ಲೆ, ಆಶೀರ್ವಾದ ಮಾಡ್ಲೆ, ಆಶೀರ್ವಾದ ಮಾಡ್ಲೆ.
ಶಿಖಾ, ಶಿಖಾ.
ಆಶೀರ್ವಾದ ಮಾಡ್ಕೊಡು ಕೊರ್ನಾಗ ಆಶೀರ್ವಾದ.
ಅಮ್ಮ 500.
ಆಶೀರ್ವಾದ ಮನ್ಪ್ಲೆ ಪಾಡ್ಲೆ ಅರ್ನ ತಾರೀಕು.
ಸ್ವಾಮಿ ದೇವರೇ. ಆ
ಯಪ್.
ರೆಡಿ ಆಗ್ತದೆ.
ಆಡ್ಪಲ್ಲೆ.
ಪೂಜೆ ಆಯ್ಬೊಕ್ಕ ಮಾತ ಜನಕಲ್ಲ ಅವ್ಲು ಏತ್ ಜನಕುಲು ಬತ್ತಿದಿತ್ತೆರ್ ಅಕುಲು ಮಾತೆರ್ಲ ಜೋಕುಲ್ನ ಕಾರ್ಗ್ ಅಡ್ಡ ಬೂರ್ದು ಜೋಕುಲ್ನ ಕೈಡ್ದ್ ಆಶೀರ್ವಾದನ ಗೆತೊಂಡೆರ್. ಅವತ್ತಂದೆ ಅವ್ಲು ಕುಲ್ದಿನ ಜೋಕುಲು ಪನೊಂದಿತ್ತೆರ್ ಇನಿ ಎಂಕುಲು ದೇವೆರ್ ಪಂದ್. ಸೊ ಇಂದು ಪೂರ ವಿಷಯಲು ಮುಗಿ ಬೊಕ್ಕ ಲಾಸ್ಟ್ ಆದ್ ನಮ್ಮ ಜೋಕುಲೆನ ಕಣ್ಣ ದೃಷ್ಟಿನ ವಾ ರೀತಿ ದೆಪ್ಪೊಡು ಪನ್ಪಿನೆಲ್ಲ ಬಾರಿ ಅರ್ಥವಾದ್ ಪಂಡೆರ್. ಅವತ್ತಂದೆ ಆರೇ ಕಣ್ಣ ದೃಷ್ಟಿನ ಮಾತ ದೆತ್ತೆರ್. ಯಾನ್ ಎನ್ನ ಎಲ್ಯ ವೀಡಿಯೋಡು ಮೂಲು ಮಾತ ನಡತಿನಂಚಿನ ವಿಷಯನ ನಿಕ್ಲೆಗ್ ಶೇರ್ ಮಲ್ಪುನಂಚಿತ್ತಿನ ಒಂಜಿ ಎಲ್ಯ ಪ್ರಯತ್ನನ ಮಲ್ದೆತೆ. ಸೊ ಎನ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಿನ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಐತ ಸೈಡ್ ಬೆಲ್ ಐಕಾನ್ಲ ಉಂಡು, ಅವೆನ್ ಕ್ಲಿಕ್ ಮನ್ಪುನ ಮರಪೊಡ್ಚಿ. ವಿಡಿಯೋ ಇಷ್ಟ ಆದಿತ್ತಿನ ಒಂಜಿ ಲೈಕ್ ಬಟನ್ ಪ್ರೆಸ್ ಮನ್ಪುಲೆ. ಅಂಚನೆ ಯಾನ್ ಸುರುತ ಬಾರಿಂದ್ ಪನೊಂದಿಜ್ಜಿ, ಯಾನ್ ತುಳುಟು ಪಾತೆರುನ ನಿಕ್ಲೆಗ್ ಇಷ್ಟ ಆದಿತ್ತಿನ ಎಂಕ್ ಕಮೆಂಟ್ಲ ಮನ್ಪುಲೆ. ದಾಯೆ ಪಂಡ ಈತೆ ಟೈಮ್ ಮುಟ್ಟ ಯಾನ್ ಕನ್ನಡಡ್ ವಿಡಿಯೋ ಮಲ್ತೊಂದಿತ್ತೆ. ಸೊ ತುಳು ಎನ್ನ ತುಳು ಎಂಚ ಉಂಡು ಪನ್ಪಿನೆಲ್ಲ ನಿಕ್ಲೆ ತೆರಿಪಾಲೆ. ಸೊ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆತುಂಡು ಪಂದ್ ಎನ್ನುವೆ. ಪೂಜೆ ಪೂರ ಮುಗಿಬೊಕ್ಕ ಒಂಜಿ ಎಲ್ಯ ಮಟ್ಟದ ರೀಲ್ಸ್ಲ ಮಲ್ತ. ದಾಯೆ ಪಂಡ ಜೋಕ್ಲೆಗ್ ಕುಲ್ದು ಕುಲ್ದು ಬಚಿದುಪ್ಪು, ಅಂಚ ಒಂಚೂರು ಲಾಗ ಪಾಡರೆ. ಈ ವಿಡಿಯೋನು ಎಂಡ್ ಮುಟ್ಟ ವಾಚ್ ಮಂತಿನಿಗೆ thank you so much. Next ಹೊಸ ವಿಡಿಯೋದೊಟ್ಟಿಗೆ ಕೂಡ ತಿಕ್ಕುವೆ. Tata, bye, take care, love you all.